ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ನಿರ್ಬಂಧ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಸದ ಇ ತುಕಾರಾಮ್ ಅವರು ಮಾತನಾಡಿದ್ದಾರೆ. ಗೋಡ್ಸೆ ಯಾರು? ಗಾಂಧಿಗೆ ಹೊಡೆದಿಲ್ವಾ? ಎಲ್ಲ ನೆನ್ಪಿಟ್ಕೊಳ್ಳಿ, ಆರ್ಎಸ್ಎಸ್ ಬಗ್ಗೆ ಹುಷಾರಾಗಿರಬೇಕು ಅಂತ ಎಚ್ಚರಿಸಿದ್ದಾರೆ ಸಂಸದ ಇ ತುಕಾರಾಮ್. ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತ ಜಾತ್ಯತೀತ ರಾಷ್ಟ್ರವಾಗಿದೆ. ಆರ್ಎಸ್ಎಸ್ ನಿಲುವು ಏನು ಎಲ್ಲರೂ ನೋಡಿದ್ದಾರೆ. ಎಲ್ಲರೂ ಹುಷಾರಾಗಿರಬೇಕು, ನಮ್ಮ ಎಚ್ಚರಿಕೆಯಲ್ಲಿರಬೇಕು. ನಮ್ಮ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ, ಮುಂದೆ ಯಾವ ಅವಘಡ ಆಗಬಾರದು ಅಂತ ಕ್ರಮ ಕೈಗೊಂಡಿದ್ದಾರೆ. ರಾಜ್ಯದಲ್ಲಿ ಏನೂ ಆಗಬಾರದು ಅನ್ನುವಂತಹ ನಿರ್ಧಾರ ಮಾಡಲಾಗ್ತಾ ಇದೆ ಅಂತ ಹೇಳ್ತಾರೆ ಸಂಸದ ಇ ತುಕಾರಾಮ್.
ಎಲ್ಲರೂ ಕೂಡ ಜಾತ್ಯತೀತವಾಗಿ ಒಂದು ದೇಶದ ಭವಿಷ್ಯದ ಕಡೆಗೆ ನಾವೆಲ್ಲರೂ ಕೂಡ ಚಿಂತನೆ ಮಾಡಿ ಇವತ್ತೆಲ್ಲ ಮಾಡ್ತಾಯಿದ್ದೀವಿ. ಮೊದಲಿಂದ ಆರ್ ಎಸ್ ಎಸ್ ಏನಂತೆಲ್ಲ ತಾವೆಲ್ಲ ನೋಡಿದಿರಿ. ಇವತ್ತು ಆ ಥರ ನೆಗೆಟಿವ್ಸ್ ಎಲ್ಲ ಇಟ್ಕೊಂಡು ಮಾಡ್ತಕ್ಕಂಥದ್ದು ಒಂದು ಹುಷಾರಾಗಿರಲಿ ಅಂತಂತೇಳಿ ಸ್ವಲ್ಪ ಏನಾದರೂ ಇದ್ದರೆ ಸ್ವಲ್ಪ ಮಾಡೋದನ್ನೇ ತನ್ನ ಅಗ್ರೆಸಿವ್ ಆಗಿ ಮಾಡ್ತಾ ಇರ್ತಾರಲ್ಲ. ಆರ್ ಎಸ್ ಎಸ್ ನಾಥೂರಾಮ್ ಗೋಡ್ಸೆ ಯಾರು? ಗಾಂಧೀಜಿಗೆ ತಾನೇ ಹೊಡೆದಿದ್ದು. ಇವೆಲ್ಲ ಸ್ವಲ್ಪ ಇತಿಹಾಸ ನೆನ್ಪಿಟ್ಕೊಂಡು ಸ್ವಲ್ಪ ಹುಷಾರಾಗಿರಲಿ, ಮುಂದೆ ಏನೋ ಅವಘಡ ಆಗಬಾರ್ದು ಅಂತಂತೇಳಿ ನಾವು ನಮ್ಮ ಎಚ್ಚರಿಕೆ ಅನ್ನೋದು ಜನಪರವಾಗಿ ನಮ್ಮ ಆಡಳಿತಕ್ಕೆ ಯಾವುದೇ ಬರಬಾರ್ದು ಅಂತೇಳಿ ನಾವು ಕ್ರಮ ಕೈಗೊಂಡಿದ್ದೀವಿ ಅಷ್ಟೇ.
ಸಾರ್ವಜನಿಕ ಸ್ಥಳದಲ್ಲಿ ಕಾರ್ಯಕ್ರಮ ಮಾಡಬಾರ್ದು, ನಿಷೇಧ ಮಾಡಬೇಕು ಅಂತ ಸರ್. ಈ ಶಾಲೆ ಇದೆ.
ನೋಡಿ, ಈಗ ನಾವು ಡೈರೆಕ್ಷನ್ಸ್ ಏನು ಕೊಟ್ಟಿದ್ದೀವಿ, ನಮ್ಮ ಕರ್ನಾಟಕ ಒಂದು ಶಾಂತಿಯ ತೋಟ, ನಮ್ಮದೆಲ್ಲರೂ ಕೂಡ ಸರ್ವ ಜನಾಂಗೀಯ ಶಾಂತಿಯ ತೋಟ. ಸೊ ಅದನ್ನು ಪರಂಪರೆ ಮುಂದರಿಬೇಕು, ಮುಂಜಾಗ್ರತೆ ಕ್ರಮವಾಗಿ ಇದನ್ನು ನಾವು ಹುಷಾರಾಗಿರ್ರಿ ಅಂತೇಳಿ ನಾವೆಲ್ಲ ಡೈರೆಕ್ಷನ್ಸ್ ಎಲ್ಲ ಕೊಟ್ಟಿಸಿದ್ದೀವಿ ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.